ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ. ರಾಜ್ಯಾದ್ಯಂತ ಇಂದು ಸಾರಿಗೆ ನೌಕರರ ಮುಷ್ಕರ ನಡೀತಾ ಇರೋದ್ರಿಂದ ಮಂಡ್ಯದಲ್ಲಿ ರಸ್ತೆಗೆ K S R T C ಬಸ್ಗಳು ಎಲ್ಲೂ ಇಳಿತಿಲ್ಲ. ಸರ್ಕಾರಿ ಬಸ್ ನಿಲ್ದಾಣಕ್ಕೆ ಖಾಸಗಿ ಬಸ್ಗಳು ಆಗಮಿಸ್ತಾ ಇದ್ದಾವೆ. ಖಾಸಗಿ ಬಸ್ಗಳ ಮೊರೆ ಹೋಗಿದ್ದಾರೆ ಪ್ರಯಾಣಿಕರು. ಇನ್ನು ಸರ್ಕಾರಿ ಬಸ್ಗಳು ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲದೆ ಇರೋದ್ರಿಂದ ಈಗ ಖಾಸಗಿ ಬಸ್ಗಳ ಮೊರೆ ಹೋಗಿದ್ದಾರೆ. ಸರ್ಕಾರಿ ಬಸ್ ನಿಲ್ದಾಣಕ್ಕೆ ಈಗ ಖಾಸಗಿ ಬಸ್ಗಳ ಆಗಮನವಾಗ್ತಾ ಇದೆ. ಹೀಗಾಗಿ ಖಾಸಗಿ ಬಸ್ಗಳ ಮೂಲಕ ತಮ್ಮ ತಮ್ಮ ಕೆಲಸಗಳಿಗೆ, ತಮ್ಮ ತಮ್ಮ ಊರುಗಳಿಗೆ ಪ್ರಯಾಣಿಕರು ತೆರಳುತ್ತಾ ಇದ್ದಾರೆ. ಖಾಸಗಿ ಬಸ್ಸು, ಟೆಂಪೋ ಟ್ರಾವೆಲರ್ಗಳಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಇನ್ನು ಸರ್ಕಾರಿ ಬಸ್ಗಳಿಲ್ಲದೆ ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಒಂದೆಡೆ ಸರ್ಕಾರಿ ಬಸ್ಗಳು ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲ, ಮುಷ್ಕರ ಇದೆ. ಈ ನಡುವೆ ಆ ಸರ್ಕಾರಿ ಬಸ್ ಸ್ಟಾಪ್ಗಳಿಗೆ ಈಗ ಖಾಸಗಿ ಬಸ್ಗಳ ಎಂಟ್ರಿ ಆಗ್ತಾ ಇದೆ. ತಮ್ಮ ತಮ್ಮ ಊರುಗಳಿಗೆ ತೆರಳುವಂಥವರು, ತಮ್ಮ ತಮ್ಮ ಕೆಲಸ ಕಾರ್ಯಗಳಿಗೆ ಕಳ ತೆರಳುವಂಥವರು ಈಗ ಖಾಸಗಿ ಬಸ್ಗಳ ಮೊರೆ ಹೋಗ್ತಾ ಇದ್ದಾರೆ. ಈ ನಡುವೆ ಸಾರ್ವಜನಿಕರಿಗೆ ತೀವ್ರ ತೊಂದರೆ ಆಗ್ತಾ ಇದೆ, ಅದನ್ನು ಅಲ್ಲಗಳೆಯೋದಕ್ಕಾಗಲ್ಲ. ಈ ನಡುವೆ ರಾಜ್ಯ ಸರ್ಕಾರ ಆದಷ್ಟು ಬೇಗ ಸಾರಿಗೆ ನೌಕರರ ಜೊತೆಯಲ್ಲಿ ಮಾತನಾಡಿ ಈ ಸಮಸ್ಯೆ ಬಗೆಹರಿಸಬೇಕಿದೆ.
ಅಜ್ಜಿ ಆಟೋ ಆಟೋ ಹತ್ಬಿಟ್ರಿ.
ಇನ್ನೇನ್ ಮಾಡೋದು ಸರ್?
ಹ್ಮ್
ಕಾಫಿ ಕುಡಿಸ್ತೀರಾ? ಐವತ್ತು ರೂಪಾಯಿ ನೂರು ರೂಪಾಯಿ ಕೊಡಿ ಖರ್ಚಿಗೆ.
ಹಿಂಗೆ ಇಂಗ್ಲೀಷ್ ಮಾತಾಡ್ತಾರೆ, ಕರ್ಕೊಂಡೋಗಿ.
ನಮಸ್ಕಾರ ಕಣಪ್ಪ, ನಿಮ್ಗೆಲ್ಲ ಚಂದಾಗಿರ್ಲಿ ಕಣಪ್ಪ.
ಇರ್ಲಿ ಇರ್ಲಿ ಅಜ್ಜಿ, ದೊಡ್ಡವ್ರು ನೀವು ಹೋಗಿ.
ನೀವೆಲ್ಲ ಚಂದಾಗಿದ್ರೆ ನಾವು ಚಂದಾಗಿ.
ನೋಡು, ಇದು ಇದಲ್ವಣ ಇದಲ್ವಣ.
ನೂರು ರೂಪಾಯಿ ಬೇಕಲ್ಲ ಇವಾಗ, ಇಲ್ಲಿಂದ ಐವತ್ತು, ಅಲ್ಲಿಂದ ಐವತ್ತು,
ಆಯ್ತು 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 ರೀ. ತಗೋ ಗುರು ದುಡ್ಡು.
ಹೇಳಿ ಅಮ್ಮ, ಏನ್ ಸಮಸ್ಯೆ ಆಗ್ತಾ ಇದೆ?
ಇವರಪ್ಪ ಕೊಡ್ತಾನೆ.
ಓ ಕರ್ಮ, what is your name?
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕಳಿಸಿದ್ದಾರೆ, ನೋಡಿ.
ರಾಜ್ಯಾದ್ಯಂತ ಇವತ್ತು ಸಾರಿಗೆ ನೌಕರರು ಮುಷ್ಕರವನ್ನು ಕರೆ ಕೊಟ್ಟಿರ್ತಕ್ಕಂಥದ್ದು. ಈ ಮುಷ್ಕರದ ಎಫೆಕ್ಟ್ ಮಂಡ್ಯದಲ್ಲೂ ಕೂಡ ಬೀರಿರ್ತಕ್ಕಂಥದ್ದು. ಇದೀಗ ನಾವೀಗ ಮಂಡ್ಯದ K S R T C bus ನಿಲ್ದಾಣದಲ್ಲಿದ್ದೇವೆ. ನೀವು ಸ್ಥಳದಲ್ಲಿ ನೋಡ್ಬೋದು, ಏನು ಪ್ರತಿನಿತ್ಯ K S R T C ಬಸ್ಗಳು ನಿಲ್ತಿದ್ದಂಥ ಈ ಒಂದು ಬಸ್ ಸ್ಟ್ಯಾಂಡ್ನಲ್ಲಿ, ಬಸ್ ನಿಲ್ದಾಣದಲ್ಲಿ ಇವತ್ತು ಖಾಸಗಿ ಬಸ್ಗಳು ಸಂಪೂರ್ಣವಾಗಿ ಜಮಾವಣೆಗೊಂಡಿರ್ತಕ್ಕಂಥದ್ದು. ಏನು ಈ ಪ್ಲ್ಯಾಟ್ಫಾರ್ಮ್ಗಳಲ್ಲೆಲ್ಲವೂ ಕೂಡ ಪ್ರತಿನಿತ್ಯ ಕೆಂಪು ಬಸ್ಗಳು ಕಾಣ್ತಿದ್ವು. ಆದರೆ ಇವತ್ತು ಖಾಸಗಿ ಬಸ್ಗಳು ಈ ರಾಜ ಏನು ರಾಜಾರೋಷವಾಗಿ ತಮ್ಮ ಪ್ಲಾಟ್ಫಾರ್ಮ್ಗಳಲ್ಲಿ ಅಂದರೆ ಕೆ ಎಸ್ ಆರ್ ಟಿ C ಬಸ್ಗಳು ನಿಲ್ತಿದ್ದಂಥ ಪ್ಲಾಟ್ಫಾರ್ಮ್ಗಳಲ್ಲಿ ನಿಂತು ಸಹ ಏನು ಪ್ರಯಾಣಿಕರನ್ನ ಏನು ಸಂಚಾರಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಅಂದರೆ ಏನು ಆ ಸಾರಿಗೆ ನೌಕರರು ಇವತ್ತಿನಿಂದ ಅನಿರ್ದಿಷ್ಟಾವಧಿ ಕಾಲ ವಿವಿಧ ಬೇಡಿಕೆಗಳನ್ನ ಈಡೇರಿಸಬೇಕು ಅಂಥೇಳಿ ಮುಷ್ಕರವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಹೀಗಾಗಿ ಮಂಡ್ಯದ ಬಸ್ ನಿಲ್ದಾಣಗಳಿರ್ಬೋದು ಮತ್ತು ಏನು ಡಿಪೋಗಳಲ್ಲಿ K S R T C ಬಸ್ಗಳು ಸುಮ್ಮನೆ ನಿಂತಿರ್ತಕ್ಕಂಥದ್ದು. ಎಲ್ಲವೂ ಕೂಡ ಎಲ್ಲ ನೌಕರರು ಕೂಡ ಈಗ K S R T C ಚಾಲಕರಿರ್ಬೋದು, ನಿರ್ವಾಹಕರಿರ್ಬೋದು, ಸಂಪೂರ್ಣವಾಗಿ ತಮ್ಮ ಕರ್ತವ್ಯ ಕರ್ತವ್ಯಕ್ಕೆ ಗೈರಾಗುವ ಮುಖಾಂತರವಾಗಿ ಮುಷ್ಕರಕ್ಕೆ ಬೆಂಬಲವನ್ನು ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ತಮ್ಮ ಮುಷ್ಕರ ನಡೆಸ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಮತ್ತು ಸರ್ಕಾರದ ಸೂಚನೆಯಂತೆ ಇದೀಗ ಜಿಲ್ಲಾಡಳಿತ ಮತ್ತು K S R T C ಏನು ಅಧಿಕಾರಿಗಳು ಆ ಸಾರ್ವಜನಿಕರಿಗೆ ಯಾವುದೇ ಥರದ ತೊಂದರೆಗಳಾಗಬಾರ್ದು ಅನ್ನೋ ಒಂದು ಉದ್ದೇಶದಿಂದಾಗಿ ಏನು ಖಾಸಗಿ ಬಸ್ಗಳ ಮುಖಾಂತರವಾಗಿ ಆ ಪ್ರಯಾಣಿಕರಿಗೆ ಸಂಚಾರಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿರ್ತಕ್ಕಂಥದ್ದು. ಆದರೆ ಆ ಏನು ಗ್ಯಾರಂಟಿ ಯೋಜನೆ ಆ ಜಾರಿಗೆ ಬಂದ ನಂತರದಲ್ಲಿ ಸಾಕಷ್ಟು ಮೂಲೆ ಅಂದರೆ ಸೇರಿದಂಥ ಖಾಸಗಿ ಬಸ್ಗಳು ನಷ್ಟದ ಸುಳಿಗೆ ಸಿಲುಕಿ ಮೂಲೆ ಸೇರಿದಂಥ ಖಾಸಗಿ ಬಸ್ಗಳು ಇದೀಗ ಮತ್ತೆ ರೋಡಿಗೆ ಇಳಿದಿರ್ತಕ್ಕಂಥದ್ದು. ಹೀಗಾಗಿ ಏನು ಕಲ ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ಆ ನಷ್ಟದ ಸುಳಿಗೆ ಸಿಲುಕಿದ್ದಂಥ ಆ ಖಾಸಗಿ ಬಸ್ಗಳ ಮಾಲೀಕರಲ್ಲಿ ಇದೀಗ ಮಂದಹಾಸ ಮೂಡಿರತಕ್ಕಂಥದ್ದು. ಜೊತೆಗೆ ಏನು ಪ್ರತಿನಿತ್ಯ ಶಕ್ತಿ ಯೋಜನೆಯಿಂದಾಗಿ ಪ್ರತಿನಿತ್ಯ ಉಚಿತವಾಗಿ ಪ್ರಯಾಣವನ್ನು ಮಾಡ್ತಿದ್ದಂಥ ಮಹಿಳೆಯರು ಇದೀಗ ಏನು ಖಾಸಗಿ ಬಸ್ನ ಚಾಲಕರು ಮತ್ತು ನಿರ್ವಾಹಕರು ಕೇಳದಷ್ಟು ಹಣವನ್ನು ಕೊಟ್ಟು ಪ್ರಯಾಣಿಸಬೇಕಾದಂಥ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು. ಒಟ್ಟಾರೆ ಹೇಳಬೇಕಂದ್ರೆ ಇವತ್ತಿನ ಈ ಮುಷ್ಕರದ ಎಫೆಕ್ಟ್ನಿಂದಾಗಿ ಮಂಡ್ಯಕ್ಕೂ ಕೂಡ ತಟ್ಟಿರ್ತಕ್ಕಂಥದ್ದು. ಮಂಡ್ಯದ ಬಸ್ ನಿಲ್ದಾಣ ಸಂಪೂರ್ಣವಾಗಿ ಖಾಸಗಿ ಬಸ್ಗಳ ಮಯವಾಗಿರ್ತಕ್ಕಂಥದ್ದು. ಜೊತೆಗೆ ಸಾರ್ವಜನಿಕರು ಕೂಡ ಪ್ರತಿನಿತ್ಯ ಸಂಚಾರ ಮಾಡ್ತಿದ್ದಂಥ ಸಾರ್ವಜನಿಕರು ಕೂಡ ಖಾಸಗಿ ಬಸ್ಗಳ ಮೊರೆಯನ್ನು ಹೋಗ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಜನೀಶ್ ಪಾಟೀಲ್ ಜೊತೆ Shashikumar Doddaiah, T V five Kannada, Mandya.
ಎಷ್ಟು ಬಂತು ರಶ್ ಆಗೋದು ಹೆಂಗ್ ಹೋಗೋದು? ಹಾಂ, ಬೆಂಗಳೂರು ನಾನ್ ಸ್ಟಾಪ್.